ನಮಸ್ಕಾರ ಬಸ್ಸು ಎಲ್ರಿಗೂ, welcome back to my YouTube channel. ಏನ್ ಗುರು, ಸಿಕ್ಕಾಪಟ್ಟೆ Max movie ತಂಡದವರು ಸಿಕ್ಕಾಪಟ್ಟೆ ವೇಟ್ ಮಾಡಿಸಿದ್ರು ಅಂತಲೇ ಹೇಳ್ಬೋದು. ಸುದೀಪ್ ಸರ್ ಫ್ಯಾನ್ಸ್ಗಳು ಸಿಕ್ಕಾಪಟ್ಟೆ ವೇಟ್ ಮಾಡ್ತಾ ಇದ್ರು. ಯಾಕಂದ್ರೆ ಕಿಚ್ಚ ಸುದೀಪ್ ಸರ್ ಅವರ ಲಾಸ್ಟ್ movie release ಆಗಿದ್ದು ವಿಕ್ರಾಂತ್ ರೋಣ. ಅದಾದ ಬಳಿಕ ಅವ್ರದ್ದು ಯಾವುದೇ ರೀತಿಯಾದ ಮೂವಿ ಅಪ್ಡೇಟ್ ಬಂದಿರಲಿಲ್ಲ. ಒಟ್ಟಿನಲ್ಲಿ Max movie ಆಲ್ಮೋಸ್ಟ್ ಶೂಟಿಂಗ್ ಎಲ್ಲ ಕಂಪ್ಲೀಟ್ ಆಗಿತ್ತು. ಬಟ್ ಆದರೆ ರಿಲೀಸ್ ಡೇಟ್ನ ಅನೌನ್ಸ್ಮೆಂಟ್ ಮಾಡಿರಲಿಲ್ಲ ಮೂವಿ ಟೀಮ್ದವರು. ಅದೇ ರೀತಿ ಕೂಡ ನಿನ್ನೆನೂ ಕೂಡ Max movie ತಂಡದಿಂದ Max movie release ಡೇಟ್ನ ಅನೌನ್ಸ್ಮೆಂಟ್ ಮಾಡಿದರು. ಎಸ್, ಇದೇ ಡಿಸೆಂಬರ್ 25ನೇ ತಾರೀಕು, ಅಂದರೆ ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತ ಮತ್ತೆ ಆ ಮೂವಿನ ವರ್ಲ್ಡ್ ವೈಡ್ ಎಲ್ಲ ಕಡೆ ರಿಲೀಸ್ ಮಾಡೋದಕ್ಕೆ ರೆಡಿ ಆಗಿದೆ ಅಂತಲೇ ಹೇಳ್ಬೋದು. ಆದರೂ ಕೂಡ ಡಿಸೆಂಬರ್ನಲ್ಲಿ ಸಾಕಷ್ಟು ದೊಡ್ಡ ದೊಡ್ಡ ಮೂವಿಗಳು ಕೂಡ ರಿಲೀಸ್ ಆಗೋದಕ್ಕೆ ರೆಡಿ ಇದ್ದಾವೆ. ಅದರಲ್ಲಿ ತೆಲುಗುದಲ್ಲಿ ಪುಷ್ಪ ಆಗಿರ್ಬೋದು, ಪುಷ್ಪ 2 ಮೂವಿ ಆಗಿರ್ಬೋದು, ಹಾಗೆ ನಮ್ಮ ಕನ್ನಡದಲ್ಲಿ ನಮ್ಮ ಮೈಂಡ್ ಮಾಸ್ಟರ್, ಕ್ರಿಯೇಟಿವ್ ಮೈಂಡ್ ಅಂತಲೇ ಹೆಸರಾಗಿರುವ ನಮ್ಮ ಉಪ್ಪಿ ಸರ್ ಅವರ ಮೂವಿ UI movie ಆಗಿರ್ಬೋದು. ಆಲ್ಮೋಸ್ಟ್ ಎಲ್ಲ ಡಿಸೆಂಬರ್ ತಿಂಗಳಲ್ಲಿ ಸಿಕ್ಕಾಪಟ್ಟೆ ದೊಡ್ಡ ದೊಡ್ಡ ಮೂವಿಗಳು ರಿಲೀಸ್ ಆಗಿ ರೆಡಿ ಆಗಿದ್ದಾವೆ. ಆದರೂ ಕೂಡ ಮೂವಿಗಳು ಕ್ಲ್ಯಾಶ್ ಆಗ್ತವೆ. ಮೋಸ್ಟ್ಲಿ ಅಂದರೆ ಒಂದೊಂದು ವೀಕ್ ಆಗ್ಬೋದು ಅಷ್ಟೇ. ಆಲ್ಮೋಸ್ಟ್ ಉಪ್ಪಿ ಸರ್ ಅವರ ಮೂವಿ ಬಂದ್ಬಿಟ್ಟು ಡಿಸೆಂಬರ್ 20ನೇ ತಾರೀಕಿಗೂ ಅದು ಕೂಡ ವರ್ಲ್ಡ್ ವೈಡ್ ಎಲ್ಲ ಕಡೆ ರಿಲೀಸ್ ಆಗ್ತಾ ಇದೆ. ಹಾಗೆ ನಮ್ಮ Max movie ಬಂದ್ಬಿಟ್ಟು ಅದು ಡಿಸೆಂಬರ್ 25ನೇ ತಾರೀಕಿಗೆ ರಿಲೀಸ್ ಆಗ್ತಾ ಇದೆ. ಒಟ್ಟಿನಲ್ಲಿ ಥಿಯೇಟ್ರ್ಗಳ ಸಮಸ್ಯೆ ಆಗ್ಬೋದು, ನೋಡಬೇಕು ಏನಾಗುತ್ತೆ ಅಂತ. ಒಟ್ಟಿನಲ್ಲಿ ಎರಡು ಸಿನಿಮಾಗಳಿಗೂ ಒಳ್ಳೆ ಕಲೆಕ್ಷನ್ ಆಗ್ತವೆ ಅಂತ ಅಂದ್ಕೊಳ್ತೀನಿ. ಮೋಸ್ಟ್ಲಿ ಸ್ವಲ್ಪ ಥಿಯೇಟ್ರ್ಗಳು ಸ್ವಲ್ಪ ಏನೋ ಹೆಚ್ಚು ಕಡಿಮೆ ಆಗಬಹುದು. ಒಟ್ಟಿನಲ್ಲಿ ಒಳ್ಳೇದಾಗಲಿ ಎರಡು ಸಿನಿಮಾಗೂ. ಉಪ್ಪಿ ಸರ್ ನಮ್ಮವರೇ, ಸುದೀಪ್ ಸರ್ ಅವರು ನಮ್ಮವರೇ. ಅದರ್ವೈಸ್ ನೋಡಬೇಕು, ಪುಷ್ಪ ಮೂವಿನ ನಮ್ಮ ಸ್ಟೇಟಲ್ಲಿ ರಿಲೀಸ್ ಮಾಡೋದಕ್ಕೆ ಬಿಡಲ್ಲ ಅಂತಲೂ ಕೂಡ ಕಾಂಟ್ರವರ್ಸಿಗಳು ಆಗಿದ್ದು, ಒಟ್ಟಾದರೆ ಎಷ್ಟರ ಮಟ್ಟಿಗೆ ನಿಜ ಅಂತಲೂ ಸಹ ಗೊತ್ತಿಲ್ಲ. ಒಟ್ಟಿನಲ್ಲಿ ಒಂದು ಒಳ್ಳೆ ಡಿಸೆಂಬರ್ನಲ್ಲಿ ಈ ವರ್ಷ ಕೊನೆ ಮಂತಲ್ಲಿ ಸಿಕ್ಕಾಪಟ್ಟೆ ದೊಡ್ಡ ದೊಡ್ಡ ಮೂವಿಗಳಂತೂ ಸಿಕ್ಕಾಪಟ್ಟೆ ರಿಲೀಸ್ ಆಗಿ ರೆಡಿ ಆಗಿದ್ದಾವೆ. ಅದರಲ್ಲಿಯೂ ಕೂಡ ಸುದೀಪ್ ಸರ್ ಫ್ಯಾನ್ಸ್ಗಳು ಹಿಗ್ಗಾಮುಗ್ಗ ಸೆಲೆಬ್ರೇಷನ್ ಮಾಡೋದಕ್ಕೆ ರೆಡಿ ಇದಾರೆ ಅಂತ ಹೇಳ್ಬೋದು. ಆಲ್ಮೋಸ್ಟ್ ಸುದೀಪ್ ಸರ್ ಅವ್ರ ಮೂವಿ ಬಂದ್ಬಿಟ್ಟು ಒಂದು ಎರಡು ವರ್ಷ ಮೇಲ್ಗಡೆನೇ ಆಯಿತು. ಇವಾಗ ನೆಕ್ಸ್ಟ್ ಮೂವಿ ಬಂದ್ಬಿಟ್ಟು ಅವ್ರದ್ದು ಬಿಲ್ಲ ರಂಗಭಾಷೆ, ಅದಂತೂ ಸಿಕ್ಕಾಪಟ್ಟೆ ಹೈಪ್ನ ಕ್ರಿಯೇಟ್ ಮಾಡಿದೆ. ಇನ್ನು Max ಮೂವಿಗಂತೂ ಯಾರು ವೇಟ್ ಮಾಡತ್ತಿಲ್ಲ, ದಯವಿಟ್ಟು ಕಮೆಂಟ್ ಮಾಡಿರಿ. Yes, thank you so much. ನಿಮಗೆ ಹೇಗೆ ಅನಿಸ್ತು? ನಮ್ಮ ಎರಡೂ ಮೂವಿಗಳು ಕ್ಲ್ಯಾಶ್ ಆಗ್ತಾವ ಏನು ನೋಡಬೇಕು. ನಿಮಗೆ ಹೇಗೆ ಅನಿಸ್ತು ಎರಡೂ ಮೂವಿಗಳು ಒಂದೇ ತಿಂಗಳಲ್ಲಿ ರಿಲೀಸ್ ಆಗೋದು? ದಯವಿಟ್ಟು ಕಮೆಂಟ್ ಮಾಡಿ. Yes, thank you so much. ಇದಾಗಿತ್ತು ಇವತ್ತಿನ ಅಪ್ಡೇಟು. ಹೊಸ ಹೊಸ ಅಪ್ಡೇಟ್ಗಳಿಗೆ ಚಾನಲ್ಗೆ ಯಾರಾದರೂ ಹೊಸಬ್ರು ನೋಡತ್ರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ನಮ್ಮ ಸುದೀಪ್ ಸರ್ ಫ್ಯಾನ್ಸ್ಗಳು ಯಾರಾದರೂ ವಿಡಿಯೋ ನೋಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. Yes, thank you so much. Next ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.